ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. meena ಅವರು ಸೂರ್ಯ ಅವ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಸೂರ್ಯ ಅವರು ಬರ್ತಾರೆ. ಬಂದ ತಕ್ಷಣ ಯಾಕ್ರಿ ಬೇಜಾರಲ್ಲಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ಊಟಕ್ಕೆ ಕೊಡ್ತೀನಿ ಬನ್ನಿ ಅಂತಂದಾಗ ಆಗ ಸೂರ್ಯ ಅವರು ಹೇಳ್ತಾ ಇರ್ತಾರೆ, ನಾನು ಕ್ರಿಶ್ ನೋಡೋಕ್ಕೆ ಅವ್ರ ಊರಿಗೆ ಹೋಗಿದ್ದೆ, ಅವರಲ್ಲಿಲ್ವೇ ಇಲ್ಲ, ಊರೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಎಲ್ಲಿಗೆ ಹೋಗಿದ್ದಾರೆ ರೀ ಅಂತಂದರೆ ಗೊತ್ತಿಲ್ಲ, ಆದರೆ ಫೋನ್ ಮಾಡಿದೆ, ಫೋನ್ ಮಾಡಿದ್ರೆ ನಮಗೆ ಫೋನೇ ಮಾಡೋಕ್ಕೆ ಹೋಗಬೇಡಿ ನೀವು, ಏನಕ್ಕೆ ನೀವು ನಮಗೆ ಹಗ್ಲಗ್ಲ ಫೋನ್ ಮಾಡ್ತೀರಾ ಅಂತ ಹೇಳಿಬಿಟ್ರು meena, ನನಗೆ ತುಂಬ ಬೇಜಾರಾಯಿತು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಅವಳ ತಾಯಿ ಸಾಮಾನ್ಯದಳಲ್ಲ ಕಣೆ, ಕ್ರಿಶ್ ಅತ್ತೆ ಯಾರು, ಕ್ರಿಶ್ ತಾಯಿ ಯಾರು ಅಂತ ಎಲ್ಲ ತಿಳ್ಕೊಂಡ್ರೆ ಆ ಅಮ್ಮನು ಏನೇನು ಮಸ್ಲತ್ ಮಾಡ್ತಿದ್ದಾರೆ ಅಂತ ಎಲ್ಲ ಗೊತ್ತಾಗುತ್ತೆ. ನಮ್ಮ ಜೊತೆ ಅಷ್ಟು ಚೆನ್ನಾಗಿದ್ದರು ಯಾಕೆ ಹೀಗಾಗ್ಬಿಟ್ರು ಅಂತ ಗೊತ್ತಾಗಲೇಬೇಕು meena ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಅವ್ರ ಫ್ರೆಂಡ್ ಪೂಜಾ ಅವರು ನಡ್ಕೊಂಬರ್ತಾ ಇರ್ತಾರೆ. ಗಾಡಿನ ಸರ್ವಿಸಿಗಂತ ಬಿಟ್ಟಿರ್ತಾರೆ. ಹಾಗಾಗಿ ವಾಕ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ ಮೊಬೈಲ್ನ ರೋಹಿಣಿಯವರು ಸೂರ್ಯ ಅವ್ರ ಮೊಬೈಲ್ ಎಲ್ಲಾದರೂ ದೂರ ಬಿಸಾಕ್ಬಿಡು ಅಂತ ಹೇಳಿರ್ತಾರೆ. ಅದನ್ನೇ ಹೇಳ್ಕೊಂಡು ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಜೀವನ ಪರ್ಯಂತ ಬರೀ ಏಳು ಸೇವೆ ಮಾಡೋದೇ ಆಗೋಯ್ತು ಅಂತ ಬರ್ತಾ ಚಪ್ಪಲಿ ಬೇರೆ ಕಿತ್ತೋಗ್ಬಿಡುತ್ತೆ. ಆಗ ಅಲ್ಲಿ ಅಜ್ಜಿ ತಾತ ಇರ್ತಾರೆ. ಅಂದರೆ ಅಜ್ಜಿ ತಾತ meena ಮತ್ತು ಸೂರ್ಯ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರೋರು. ಅಲ್ಲಿಗೆ ಹೋಗ್ಬಿಟ್ಟು ಚಪ್ಪಲಿನ ಸ್ಟಿಚಿಂಗ್ ಹೊಲಿಸ್ಕೊಂತಾರೆ. ಹೊಲ್ಸ್ಕೊಂಡಾದ್ಮೇಲೆ ವಾಪಸ್ ಹೋಗ್ಬೇಕಾದ್ರೆ ಆಟೋ ಹತ್ತಿ ಹೋಗ್ಬೇಕಾದ್ರೆ ಸೂರ್ಯ ಅವ್ರ ಮೊಬೈಲ್ ಕೆಳಗಡೆ ಬಿದ್ದೋಗುತ್ತೆ. ಆ ತಾಯಿ ಆ ಮೊಬೈಲ್ನ ಬಿಟ್ಟು ಬೀಳಿಸ್ಕೊಂಡು ಹೋಗ್ತಿದ್ಯಲ್ಲಮ್ಮ ಅಂತ ಹೇಳ್ಬಿಟ್ಟು ಆ ತಾತ ಆ ಮೊಬೈಲ್ನ ತೊಗೊಂಡು ಇಟ್ಕೊತಾರೆ. ಆಗ ರೋಹಿಣಿಯವರು ಪೂಜಾ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಆ ಮೊಬೈಲ್ನ ಎಸ್ದು ಬಿಟ್ಟೆನೆ, ಯಾರು ಓಡಾಡ್ತಿರೋ ಜಾಗದಲ್ಲಿ ಅಂತ ಹೇಳ್ತಾರೆ. ಹ್ಞೂ ಕಣೆ ಹೇಳಿದ್ನಲ್ಲ ಬಿಸಾಕ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರು ಚೆಕ್ ಮಾಡ್ಕೊತಾರೆ, ಮೊಬೈಲೇ ಇರಲ್ಲ ಅವ್ರ ಹತ್ರ. ಇನ್ನೇನು ಬಿಡಿ, ವೀಡಿಯೋ ವೈರಲ್ ಆಗಿದೆ, ಇನ್ನೇನು ಲೀಕ್ ಆಗಿದೆ, ಇನ್ನೇನು ಆ ಮೊಬೈಲ್ ಬಗ್ಗೆ ಅಂತ ಹೇಳಿಬಿಟ್ಟು ಪೂಜಾ ಅವರು ಕೂಡ ಸುಮ್ಮನಾಗ್ತಾರೆ. ಅಲ್ಲಿ ಶೋರೂಮಲ್ಲಿ ರೋಹಿಣಿ ಮತ್ತು ಮನೋಜ್ ಅವರು ಕೂಡ ಇರ್ತಾರೆ. ಮನೋಜರು ಹೇಳ್ತಾ ಇರ್ತಾರೆ, ಇವತ್ತು ನಮ್ಮ ಶೋರೂಮ್ ತುಂಬ ಗಲಗಲಗಲ ಅಂತ ಇದೆ, ತುಂಬ ವ್ಯಾಪಾರ ಆಗ್ತಾ ಇದೆ ಅಂತ ಹೇಳಿ ಸಂತೋಷ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ಅವರು ವಾರ್ಡ್ ಬಾಯ್ ಬಂದುಬಿಟ್ಟು ಅವರಿಗೆ ಒಂದು ಮೊಟ್ಟೆ ಇರೋ ಕವರ್ನ ಕೊಡ್ತಾರೆ, 3 ಮೊಟ್ಟೆ ಇರೋ ಕವರ್ನ. ಆಗ ಮನೋಜ್ ಅವ್ರು ಹೇಳ್ತಾರೆ, ಮಕ್ಕಳು ಪೇಪರ್ ಮೇಲೆ ಬೋರ್ಡ್ ಮೇಲೆ ಡ್ರಾಯಿಂಗ್ ಮಾಡೋದು ಬಿಟ್ಟು ಈಗ ಮೊಟ್ಟೆ ಮೇಲೆಲ್ಲ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ವಾರ್ಡ್ ಬಾಯ್ ಹೇಳ್ತಾನೆ, ಸರ್ ಈ ಥರ ಇದ್ದರೆ ಮಾಟ ಮಂತ್ರ ಮಾಡಿಸಿದ್ದಾರೆ, ನಮ್ಮ ಅಂಗಡಿ ಬಿಸ್ನೆಸ್ ಡಲ್ ಆಗಲಿ ಅಂತ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಈ ಥರ ಮಾಡಿಸಿದ್ರೆ ಕೈ ಕಾಲು ಬಿದ್ದೋಗ್ಬಿಡುತ್ತೆ ಸರ್ ಅಂತ ಹೇಳ್ತಾ ಇರ್ತಾರೆ. ಆಗ ಎದ್ರುಕೊಂತ ಇರ್ತಾರೆ ಮನೋಜ್ ಅವರು. ಅಷ್ಟರಲ್ಲಿ ಮನೋಜ್ ಅವ್ರ ಫ್ರೆಂಡ್ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಮನೋಜ್ ಅವ್ರ ಫ್ರೆಂಡು, ಏನು ಫರ್ನಿಚರ್ ಬಿಸ್ನೆಸ್ ಬಿಟ್ಬಿಟ್ಟು ಈಗ ಮೊಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ಯಾ, ನನಗೂ ಆಮ್ಲೆಟ್ ಹಾಕ್ಕೊಡು ಅಂತ ಹೇಳ್ತಾರೆ. ಬೈಲ್ ಆಮ್ಲೆಟ್ ಹಾಕ್ಕೊಡ್ತೀನಿ, ಇದು ಮಾಟ ಮಂತ್ರದ್ದು ಎಗ್ ಬಾ ಮಾಡ್ಕೊಡ್ತೀನಿ ಅಂತಾರೆ. ಅವ್ರು ಎದ್ರುಕೊಂಡು ಓಡೋಗ್ತಾ ಇರ್ತಾರೆ. ಅವ್ರನ್ನ ಹಿಡ್ಕೊಂಬಂದು ಮತ್ತೆ ಕೇಳ್ತಾರೆ, ಇದಕ್ಕೇನಾದರೂ ಪರಿಹಾರ ತೋರಿಸು ಅಂತ ಹೇಳಿದಾಗ ಅವರು ಒಬ್ಬರು ಸ್ವಾಮಿ ಹತ್ರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಇದರಿಂದ ತುಂಬ ತೊಂದರೆ ಆಗುತ್ತೆ ನಿಮಗೆ, ಇದಕ್ಕೆ ಪರಿಹಾರ ಮಾಡಲೇಬೇಕು ಅಂತ ಹೇಳ್ತಾರೆ. ಹಾಗೆ ನಿಮ್ಗೆ ಯಾರು ಇಷ್ಟಪಡ್ತೀರೋ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅವ್ರ ತಾಯಿಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳಿದ ತಕ್ಷಣ ಏನು ಪರಿಹಾರ ಮಾಡಬೇಕು ಅಂತ ಹೇಳಿ ಮನೋಜ್ ಅವ್ರು ಕೇಳ್ತಾರೆ. ಆಗ ಮನೆಯಲ್ಲಿ ಬೇವಿನ ಸೊಪ್ಪಿನ ಬಟ್ಟೆ ಉಟ್ಕೋಬೇಕು, ಫುಲ್ ಡೇ ಉಪವಾಸ ಇರಬೇಕು, ಹಾಗೆ ನಿಮ್ಮ ಹೆಂಡತಿ ಕೂಡ ಹಳದಿ ಸೀರೆನ ಉಟ್ಕೊಂಡಿರಬೇಕು ಫುಲ್ ಡೇ ಅಂತ ಹೇಳ್ತಾರೆ. ಹಾಗೆ ಪೂಜೆ ಮಾಡೋಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಇದೆಲ್ಲ ಮಾಡಿದ್ರೆ ಸರಿ ಹೋಗುತ್ತಾ ಸ್ವಾಮಿಗಳೇ ಅಂತ ಹೇಳಿಬಿಟ್ಟು ಮನೋಜ್ ಅವ್ರು ಕೇಳಿದಾಗ, ಹ್ಞೂನಪ್ಪ ಸರಿ ಹೋಗಿ, ನಾನು ಹೇಳಿದ್ಮೇಲೆ ಸರಿ ಹೋಗಲೇಬೇಕು ಅಂತ ಹೇಳ್ತಾರೆ.
ಆಗ ಮನೆಗೆ ಬಂದುಬಿಟ್ಟು ಮನೋಜ್ ಮತ್ತು ರೋಹಿಣಿಯವರು ಕೂಡ ಶಾಂತಿಯವ್ರನ್ನ ಕರೆದುಬಿಟ್ಟು ಹೇಳ್ತಾ ಇರ್ತಾರೆ, ಈ ಥರ ಆಗಿದೆಮ್ಮ, ಮೊಟ್ಟೆ ಇಟ್ಟಿದ್ರು, ಈ ಥರ ಮೊಟ್ಟೆ ಮಂತ್ರ ಮಾಡಿಸಿದಾರಂತೆ, ಯಾರಿಷ್ಟ ಅಂತ ಕೇಳಿದ್ರು ನೀನು ಅಂತ ಹೇಳಿಬಿಟ್ಟೆ, ಈ ಪೂಜೆನ ನೀನು ಮಾಡ್ಬೇಕಂತ ಕಣಮ್ಮ ಅಂತ ಹೇಳ್ತಾರೆ. ಅಲ್ಲ ಕಣೋ, ನನ್ನ ಹೆಸ್ರು ಯಾಕೋ ಹೇಳಿದೆ, ನಿನ್ನ ಹೆಂಡತಿ ಹೆಸ್ರು ಹೇಳ್ಬಾರ್ದೇನೋ ಅಂತ ಹೇಳ್ತಾರೆ. ಆಗ ಇವಾಗ ಏನು ಹೇಳು, ಅದೆಂಥ ವ್ರತ, ಏನು ಮಾಡಬೇಕು ಅಂತ ಕೇಳಿದಾಗ, ಏನಿಲ್ಲಮ್ಮ, ಹಳದಿ ಸೀರೆ ಉಟ್ಕೊಂಡು ದೇವಸ್ಥಾನದ ಪ್ರದಕ್ಷಿಣೆ ಹಾಕಬೇಕು, ಆಮೇಲೆ ಆ ಮೊಟ್ಟೆನ ತೊಗೊಂಡೋಗಿ ನೀರಲ್ಲಿ ಬಿಡಬೇಕು ಅಂತ ಹೇಳ್ತಾರೆ. ನನ್ನ ಹೆಸ್ರು ಯಾಕೋ ಹೇಳ್ದೆ ಅಂತ ಇರ್ತಾರೆ. ಅಷ್ಟರಲ್ಲಿ ಮೇಲ್ಗಡೆಯಿಂದ ಒಂದು ಫ್ಯಾನ್ ಬಿದ್ದೋಗ್ಬಿಡುತ್ತೆ. ಆಗ ಬಿದ್ದೋದ ತಕ್ಷಣ ಶಾಂತಿಯವರು, ರೋಹಿಣಿ ಮತ್ತು ಮನೋಜ್ ಮೂರು ಜನನೂ ಕೂಡ ತುಂಬ ಶಾಕ್ ಆಗಿಬಿಡ್ತಾರೆ. ಆಗ ಮನೋಜ್ ಅವರು, ಅಮ್ಮ ಇದು ನಿನ್ನ ತಲೆ ಮೇಲೆ ಬಿದ್ದು ಮೆದುಳು ಹೊರಗಡೆ ಬಂದು ಅಂತ ಹೇಳಿ ಒಂದು ಚಿಕ್ಕ ಕತೆ ಹೇಳಿ ಹೆದರಿಸ್ತಾರೆ. ಆಗ ರೋಹಿಣಿಯವ್ರು ಹೇಳ್ತಾರೆ, ನೀವು ವ್ರತ ಮಾಡಲ್ಲ ಅಂದಿದ್ದಕ್ಕೆ ಹಿಂಗಾಗಿದೆ, ಅಕಸ್ಮಾತ್ ಮಾಡದೇ ಇದ್ದರೆ ಏನಾಗುತ್ತೆ ಅಂದ ತಕ್ಷಣವೇ ಶಾಂತಿಯವರು ಹೆದರ್ಕೊಂಡು ಒಳಗಡೆ ಹೋಗ್ತಾರೆ. ಮೀನು ಅವರು ಬಂದುಬಿಟ್ಟು ಸೂರ್ಯ ಅವ್ರಿಗೆ ಸ್ನಾನ ಮಾಡಿ ಬನ್ನಿರಿ, ಬೇಗ ಟೈಮ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲ ಕಡೆ ಮುಖ ತೊಳ್ಕೊಳಕ್ಕೂ ಒಂದು ಸ್ವಲ್ಪ ನೀರು ಇಲ್ವಲ್ಲ ಅಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿಯವರು ಕೂಡ ಬಂದುಬಿಟ್ಟು, ಯಾಕೆ meena ಮೋಟ್ರ್ ಆನ್ ಮಾಡಿರಲಿಲ್ವ ನೀನು ಅಂತ ಹೇಳ್ತಾರೆ. ಮಾವ ಆನ್ ಮಾಡಿದ್ರತ್ತೆ ಅಂತ ಹೇಳ್ತಾರೆ. ಆದರೆ ನೀರೇ ಬರ್ತಿಲ್ವಲ್ಲ ಅಂತ ಹೇಳಿದ್ರೆ, ಇವಳನ್ನು ಮೋಟ್ರ್ ಮೆಕ್ಯಾನಿಕ ಅಂತ ಹೇಳ್ತಾರೆ. ಹೋಗೋ ಮನೋಜ, ಹೋಗೋ ಮೋಟ್ರ್ ಆನ್ ಮಾಡು ಅಂತ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಕೊಟ್ಬಿಟ್ರೆ 20 ಪೂರಿನ ತಿಂದು ತೆಗ್ಬಿಡ್ತೀಯಾ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರುತಿಯವರು ಕೂಡ ರೋಹಿಣಿಯವರು ಕೂಡ ಬರ್ತಾರೆ. ಆಗ ಶ್ರುತಿಯವರು ಹೇಳ್ತಾರೆ ರೋಹಿಣಿಯವ್ರಿಗೆ, ಬನ್ನಿ ರೋಹಿಣಿಯವರೇ ಹೋಗ್ಬಿಟ್ಟು ನೀರು ತರೋಣ ಅಂತ ಹೇಳ್ತಾರೆ. ಆವಾಗ ಶಾಂತಿಯವ್ರು ಹೇಳ್ತಾರೆ, ನೀವಿಬ್ಬರು ದೊಡ್ಡ ಮನೆಯವರು, ನೀವೇನಕ್ಕಮ್ಮ ಹೋಗ್ತೀರಾ ಅಂತ ಹೇಳ್ತಾರೆ. ಆಗ ಶ್ರುತಿಯವ್ರು ಹೇಳ್ತಾರೆ, ಅಂದರೆ ಮತ್ತೆ ಮೀನನ್ಗೆ ಹೇಳ್ತೀರಾ ನೀವು ಅಂತ ಹೇಳ್ಬಿಟ್ಟು ಶ್ರುತಿಯವರು ಹೇಳ್ತಾರೆ. ಆ ಥರ ಹೇಳಿ ಅವರನ್ನು ಕೂಡ ನೀರು ತರೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಆ ಮೆಕ್ಯಾನಿಕ್ ಹೇಳಿರ್ತಾರೆ, ಆನ್ ಮಾಡೋಕೆ ಹೋಗ್ಬೇಡ್ರಿ ಮೀಟ್ರನ್ನ, ನಾನು ಬರ್ತೀನಿ, ಬಂದುಬಿಟ್ಟಾದ್ಮೇಲೆ ನಾನು ಇದನ್ನು ಮಾಡ್ತೀನಿ, ಆನ್ ಮಾಡ್ತೀನಿ, ಅಲ್ಲಿವರೆಗೂ ಯಾರೂ ಮುಟ್ಟಕ್ಕೆ ಹೋಗ್ಬೇಡಿ ಅಂತ ಹೇಳಿರ್ತಾರೆ. ಆದರೆ ಮನೋಜ್ ಅವರು ಮಾತಾಡ್ಕೊಂಡು ಫೋನಲ್ಲಿ ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಮೀಟ್ರೆಲ್ಲ ಆನ್ ಆಫ್ ಆಗಿರುತ್ತೆ. ಓಹೋ ಸೂರ್ಯ, ನೀನು ಮಾಡಿರೋ ಕೆಲಸ, ನಾನು ಹೋಗ್ಬಿಟ್ಟು ಶೋರೂಮ್ ಓಪನ್ ಮಾಡಬಾರ್ದು ಅಂತ ನೀನು ಮಾಡಿದ್ಯಾ ಇದನ್ನೆಲ್ಲ ಅಂತ ಹೇಳಿಬಿಟ್ಟು ಅವ್ರು ಅದನ್ನು ಆನ್ ಮಾಡಿಬಿಡ್ತಾರೆ. ಆನ್ ಮಾಡಿದ ತಕ್ಷಣ ಕರೆಂಟ್ ಬಂತಲ್ಲ ಅಂತ ಹೇಳಿಬಿಟ್ಟು ಮೀನು ಇವರು ಶಾಂತಿಯವರು ಚಾರ್ಜಿಗೆ ಹಾಕ್ಬೇಕು ಮೊದಲೇ ಅಂತ ಚಾರ್ಜಿಗೆ ಹಾಕೋಕೆ ಹೋಗ್ತಾರೆ. ಅಲ್ಲಿ ಅವರಿಗೆ ಕರೆಂಟ್ ಶಾಕ್ ಹೊಡೆಯುತ್ತೆ. ಅಲ್ಲಿ ಅವ್ರ ಮನೆಗೆ ಕಸ್ತೂರಿ ಆಂಟಿ ಕೂಡ ಬರ್ತಾರೆ. ಬಂದುಬಿಟ್ಟು ಶಾಂತಿ ಯಾಕೆ ನನ್ನ ಮೇಲೆ ಬೇಜಾರಾ ಅಂತ ಕೇಳ್ತಾರೆ. ನಾನು ಬರಬಾರ್ದಾಗಿತ್ತಾ ಇಲ್ಲಿ ಅಂತ ಹೇಳ್ತಾರೆ. ಆಗ ಶಾಂತಿಯವರು ಕರೆಂಟ್ ಶಾಕ್ ಹೊಡೆದಿರೋ ಇದಕ್ಕೆ ಈ ಥರ ತಲೆನ ಅಲ್ಲಾಡಿಸ್ತಿರ್ತಾರೆ. ಆಗ ಯಾಕೆ ನಾನು ಬರೋದು ಬೇಡ ಅಂತ ಹೇಳ್ತಿದ್ದೇನೆ ಅಂತ ಅವ್ರಿಗೆ ಮುಟ್ಟಕ್ಕೆ ಹೋಗ್ತಾರೆ. ಅವ್ರಿಗೂ ಆಗ ಅಲ್ಲಿಗೆ ರವಿ ಶ್ರುತಿಯವರು ಬರ್ತಾರೆ, ಅವ್ರಿಗೂ ಕೂಡ ಶಾಕ್ ಹೊಡೆಯುತ್ತೆ. ಆಗ ಮನೋಜ್ ಮತ್ತು ರೋಹಿಣಿಯವರು ಬರ್ತಾರೆ, ಅವ್ರಿಗೂ ಕೂಡ ಶಾಕ್ ಹೊಡೆಯುತ್ತೆ. ಆಗ meena ಅವರು ಬಂದುಬಿಟ್ಟು ನೋಡ್ತಾರೆ, ಓ ಇವ್ರಿಗೆ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಒಳಗಡೆ ಓಡೋಗ್ಬಿಟ್ಟು ಲಟ್ಟಣಿಗೆನ ತೊಗೊಂಬರ್ತಾರೆ. ಅತ್ತೆ ನೀವು ಪರ್ಮಿಷನ್ ಕೊಟ್ಟರೆ ನಾನು ನಿಮ್ಗೆ ಹೊಡಿತೀನಿ ಅತ್ತೆ, ಹೊಡೆದ್ರೇ ಅದು ಕರೆಂಟ್ ಬಿಡೋದು ಅಂತ ಹೇಳ್ತಾರೆ. ಅವರು ತಲೆ ಅಲ್ಲಾಡಿಸ್ತಿರೋದು ನೋಡಿಬಿಟ್ಟು ಅತ್ತೆ ನೀವು ಪರ್ಮಿಷನ್ ಕೊಡಿ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಆಮೇಲೆ ನೀವು ಪರ್ಮಿಷನ್ ಕೊಡಲಿಲ್ಲ ಅಂದರೂ ಈಗ ನಾನು ನಿಮಗೆ ಹೊಡಿಲೇಬೇಕು ಅಂತ ಹೇಳಿಬಿಟ್ಟು ಲಟ್ಟಣಿಗೆಯಿಂದ ಶಾಂತಿಯವ್ರ ಕೈಗೆ ಹೊಡಿತಾರೆ meena ಅವರು. ಆಗ ಕರೆಂಟಿಂದ ಕೈ ಬಿಡುತ್ತೆ. ಆಗ ಎಲ್ಲರೂ ಕೂಡ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಅದೇ ಟೈಮಿಗೆ ಸೂರ್ಯ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಏನೇ ಒನಕೆ ಓಬವ್ವನ ಥರ ಒನಕೆ ಮೀನಮ್ಮ ಆಗ್ಬಿಟ್ಟಿದ್ಯಾ, ಎಲ್ರಿಗೂ ಹೊಡೆದೊಡೆದು ಮಲಗಿಸ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಈ ಥರ ಕರೆಂಟ್ ಈ ಥರ ಎಲ್ರಿಗೂ ಹಿಡ್ದಿತ್ತು, ಅದಕ್ಕೋಸ್ಕರ ನಾನು ಈ ಥರ ಹೊಡೆದು ಅತ್ತೆಗೆ ಹೊಡೆದ್ಬಿಟ್ಟೆ ಕಣ್ರಿ ಅಂತ ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಅಲ್ಲ ಕಣೆ, ಎಷ್ಟು ದಿವಸದಿಂದ ಮನಸ್ಸಲ್ಲಿ ಆಸೆ ಇಟ್ಕೊಂಡಿದ್ದೆ, ಸಿಟ್ಟಿಟ್ಕೊಂಡಿದ್ದೆ, ನೀನು ನನಗೆ ಹೊಡಿಬೇಕು ಅಂತ, ಕೊನೆಗೂ ಹೊಡೆದ್ಬಿಟ್ಟಲ್ಲೇ ನೀನು ಅಂತ ಹೇಳ್ತಾ ಇರ್ತಾರೆ.
ಆಗ ಹೇಳ್ತಾರಲ್ಲಿ, ಅತ್ತೆಗೊಂದು ಕಾಲ ಕತ್ತೆಗೊಂದು ಕಾಲ ಅಂತ, ಆ ಥರ ನಿನಗೂ ಒಂದು ಕಾಲ ಬಂದಿತ್ತು, ನೀನು ಹೊಡೆದ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಆ ಥರ ಏನಾದರೂ ಅವಳಿಗೆ ನಿನ್ನ ಮೇಲೆ ಸಿಟ್ಟಿದ್ದಿದ್ದರೆ ನೋಡ್ಕೊಂಡು ಸುಮ್ಮನೆ ನಿಂತಿರೋಳು, ಈ ಥರ ಬಂದ್ಬಿಟ್ಟು ನಿನ್ನ ಉಳಿಸ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಜೀವನ ಉಳಿಸಿದ್ಲಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅನುಕಂಪ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಕೇಳ್ತಾರೆ, ಮೇನ್ ಸ್ವಿಚ್ನ ಆನ್ ಮಾಡಬೇಡಿ ಅಂತ ಹೇಳಿದರೆ ಯಾರಪ್ಪ ಆನ್ ಮಾಡಿರೋದು ಮಹಾನುಭಾವ ಅಂತ ಹೇಳಿದಾಗ ಮನೋಜವರು ನಾನೇ ಕಣೋ ಆನ್ ಮಾಡಿದ್ದು ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಅವರನ್ನು ಶಾಕಾಗಿ ನೋಡ್ತಾರೆ. ಅಮ್ಮ ತುಂಬ ಸೆಕೆ ಸೆಕೆ ಅಂತಿರ್ತಾರಲ್ಲ, ಫ್ಯಾನ್ ಫ್ಯಾನ್ ಅಂತಿರ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಕಣೋ ಹೋಗಿ ಆನ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಮನೋಜವರು ಹೇಳ್ತಾರೆ. ಮೇನ್ ಸ್ವಿಚ್ನ ಆನ್ ಮಾಡೋದಕ್ಕೆ ಹೋಗ್ಬಿಟ್ಟು ಎಲ್ರಿಗೂ ಆಫ್ ಮಾಡಿಬಿಡ್ತಿದ್ದಲ್ಲೋ ಇವಾಗ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ಆಗ ಕಸ್ತೂರಿ ಆಂಟಿ ಕೂಡ ಇವಳನ್ನು ಮುಟ್ಟಕ್ಕೋಗಿ ನನಗೂ ಶಾಕ್ ಹೊಡೀತು ಅಂತಾರೆ. ರೋಹಿಣಿ ಮನೋಜವರು ಕೂಡ ಹಾಗೆ ಹೇಳ್ತಾರೆ. ರವಿ ಶ್ರುತಿ ಕೂಡ ಹಾಗೆ ಹೇಳ್ತಾರೆ. ಆಗ ಮನೋಜವರು ನನಗೆ ಹಿಂಗೆ ಅಂತ ಗೊತ್ತಿದ್ದಿದ್ರೆ ನನ್ನ ಮನೆ ರೂಮಲ್ಲಿ ಹೋಗಿ ಸುಮ್ಮನೆ ಮಲ್ಕೊಂಡ್ಬಿಡ್ತಿದ್ದೆ ಅಂತ ಹೇಳಿ. ಆವಾಗ ಶ್ರುತಿಯವ್ರು ಹೇಳ್ತಾರೆ, ಹೌದು ಕಣ್ರಿ, ಯಾರು ಹಾಳಾಗೋದ್ರೆ ಏನು, ಯಾರಿಗೆ ಏನಾದರೆ ಏನು, ನೀವು ಮಾತ್ರ ಆರಾಮಾಗಿರ್ತೀರ ಅಲ್ಲೇನ್ರಿ, ಏನ್ರಿ ನಿಮ್ಮ ಕೆಟ್ಟ ಬುದ್ಧಿ ಅಂತ ಶ್ರುತಿಯವರು ಹೇಳ್ತಾರೆ. ಕಸ್ತೂರಿ ಆಂಟಿಯವರು ಶಾಂತಿಯವ್ರಿಗೆ ಹೇಳ್ತಾರೆ, ಅಲ್ಲಲ್ಲೇ ನಾನು ಇಲ್ಲಿಗೆ ಬಂದಿದ್ದು ನಿನಗೆ ಇಷ್ಟ ಆಗಲಿಲ್ವೇನೆ ಅಂತ ಹೇಳ್ತಾರೆ. ಹಾಗಲ್ಲ ಕಣೆ, ನಿನ್ನ ಹೆಸರು ಹೇಳ್ಕೊಂಡು ನಾನು ಇಲ್ಲಿ ಸುಳ್ಳು ಹೇಳಿದ್ದೀನಿ, ನೀನು ನಿಜ ಹೇಳ್ಬಿಟ್ರೆ ಇಲ್ಲಿ ತಳ್ಕೊಂಬಳ್ಕ ಆಗ್ಬಿಡುತ್ತೆ ಎಲ್ಲ ಅಂತ ಹೇಳ್ತಾರೆ. ಆಗ ಮನೋಜ್ ಅವರು ಶಾಂತಿಯವ್ರಿಗೆ ಹೇಳ್ತಾರೆ, ಅಲ್ಲಮ್ಮ ನಿನ್ನೆ ನೋಡಿದ್ರೆ ಫ್ಯಾನ್ ಬಿದ್ದೋಯ್ತು, ಇವತ್ತು ನೋಡಿದ್ರೆ ಈ ಥರ ಕರೆಂಟ್ ಶಾಕ್ ಹೊಡೀತು ಅಂದರೆ ಆ ಮೂರು ಮೊಟ್ಟೆಯ ಪ್ರಭಾವ ಅನ್ಸುತ್ತೆ ಕಣಮ್ಮ ಇದು ಅಂತ ಹೇಳ್ಬಿಟ್ಟು ಮನೋಜ್ ಅವ್ರು ಹೇಳ್ತಾರೆ. ಒಪ್ಕೊಳ್ಳಿ ಅತ್ತೆ, ಒಂದು ದಿವಸ ತಾನೇ ಪೂಜೆ ಮಾಡಿಬಿಡಿ ಅತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ meena ಅವ್ರಿಗೆ ಒಂದು ಫೋನ್ ಬರುತ್ತೆ. ನೀವು ಮದುವೆಗಳಲ್ಲಿ ಆರ್ಡ್ರ್ ತೊಗೊಳಕ್ಕೆ ಅಂತ ನಾನು ನಂಬರ್ ಇಸ್ಕೊಂಡಿದ್ನಲ್ಲ, ಈಗಿದೆ ಮಾ ಬನ್ನಿ ಅಂತ ಹೇಳ್ತಾರೆ. ಆಯಿತು ಆಯಿತು ಅಣ್ಣ ಬರ್ತೀನಿ ಅಂತ ಹೇಳ್ಬಿಟ್ಟು meena ಅವರು ಅವ್ರಿಗೆ ಮೀಟ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅವರು ಅಡ್ವಾನ್ಸ್ ಆಗಿ ಅವರಿಗೆ 10,000 ದುಡ್ಡನ್ನು ಕೂಡ ಕೊಡ್ತಾರೆ. ಅಲ್ಲಿ ಕಾಗೆ ಸುಬ್ಬ ಮತ್ತು ಅವ್ರ ಕಡೆಯವರು ಕಾಯ್ತಾ ಇರ್ತಾರೆ ಮೀನಾನ ಕಿಡ್ನಾಪ್ ಮಾಡೋದಕ್ಕೋಸ್ಕರ. ಆಗ ದುಡ್ಡು ಇಸ್ಕೊಂಡು ಇವರು ಹೊರಗಡೆ ಬರ್ತಾರೆ. ಬಂದುಬಿಟ್ಟು ಅಲ್ಲಿ ಒಬ್ಬರು ಆಂಟಿ ಸಿಗ್ತಾರೆ. ಅವರಿಗೂ meena ಅವರು ಅವರಿಗೂ ಕೂಡ ಮಾತಾಡಿಸ್ಕೊಂಡು ಮುಂದಕ್ಕೆ ಬರ್ತಾ ಇರ್ತಾರೆ. ಅಲ್ಲಿ ಕಾಗೆ ಸುಬ್ಬ ಕಾಯ್ತಾ ಇರ್ತಾನೆ ಆಟೋದಲ್ಲಿ ಕುತ್ಕೊಂಡು. ಆಗ ಅವ್ರು ಅಲ್ಲಿ ಗೋಡನ್ ಹತ್ರ ಹೊರಗಡೆ ಕೂತಿರೋ ಸೆಕ್ಯೂರಿಟಿನ ಚೆನ್ನಾಗಿ ಕುಡಿಸ್ಬಿಟ್ಟು ಅವರು ಸ್ವಲ್ಪ ಸೈಡಿಗೆ ಹೋಗಬೇಕು ಆ ಥರ ಇವರು ಕಾಗೆ ಸುಬ್ಬ ಅವ್ರು ಮಾಡಿಬಿಟ್ಟು ಮೀನನ್ನು ಕಿಡ್ನಾಪ್ ಮಾಡ್ತಾರೆ. ಕಿಡ್ನಾಪ್ ಮಾಡಿಬಿಟ್ಟು ಆ ಗೋಡನೊಳಗೆ ಮೀನನ್ನು ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತಾರೆ. ಅಲ್ಲಿ ಮೀನನ್ನ ಎಷ್ಟು ಕಿರ್ಚಾಡಿದ್ರು ಏನೇ ಕೂಗಾಡಿದ್ರು ಯಾರಿಗೂ ಕೇಳಿಸ್ತಾ ಇರೋದಿಲ್ಲ. ತುಂಬ ಕಿರ್ಚಾಡ್ತಾ ಇರ್ತಾರೆ, ಕೂಗಾಡ್ತಾ ಇರ್ತಾರೆ. ಆಗ ಮನೆಯಲ್ಲಿ ಸೂರ್ಯ ಅವರು meena ಅವ್ರ ಫೋನಿಗೆ ಟ್ರೈ ಮಾಡ್ತಾ ಇರ್ತಾರೆ. ಫೋನ್ not reachable ಆಗಿರುತ್ತೆ. ಅಲ್ಲಿಗೆ ರಂಗನಾಥ್ ಅವರು ಬಂದು ಕೇಳ್ತಾರೆ, ಯಾಕಪ್ಪ ಏನಾಯಿತು ಅಂತ ಕೇಳಿದಾಗ, ಇಲ್ಲ meena ಎಲ್ಲೂ ಹೋಗೋದಿಲ್ಲ, ಹೋದರೆ ನನಗೆ ಹೇಳಿಬಿಟ್ಟೆ ಹೋಗೋದು, ಅಕಸ್ಮಾತ್ ಅಲ್ಲಿ ಹೋದರೂ ಕೂಡ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ ನನಗೆ, ಆದರೆ ಇವಾಗ ಫೋನ್ ಮಾಡಿಲ್ಲ, meena ಎಲ್ಲಿ ಹೋಗಿದ್ದಾಳೋ ಅಂತ ಹೇಳಿಬಿಟ್ಟು ಗಾಬರಿಯಾಗಿ ಆಗಿರ್ತಾರಲ್ಲ, ಅದನ್ನು ನೋಡಿ ರಂಗನಾಥ್ ಅವರು ಹೇಳ್ತಾರೆ, ಎಲ್ಲೂ ಹೋಗಿರಲ್ಲಪ್ಪ ಬಿಡು, ಸ್ವಿಚ್ ಆಫ್ ಆಗಿರುತ್ತೆ ಫೋನು, ಯಾಕೆ ಟೆನ್ಷನ್ ತೊಗೊಂಡಿದ್ಯಾ ಅಂತ ಹೇಳ್ತಾರೆ. ಆಗ ಹೋಗ್ಲಿ ಅವ್ರ ಮನೆಗೆ ಏನಾದರೂ ಹೋಗಿರಬೇಕು, ಕಾಲ್ ಮಾಡಿ ಕೇಳು ಅನ್ನೋ ಅಷ್ಟರಲ್ಲಿ ಅವ್ರ ತಾಯಿನೇ ಫೋನ್, meena ತಾಯಿನೇ ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಮೀನನ್ನು ಮಾತಾಡಬೇಕಾಗಿತ್ತು, ಅವಳು ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲ ಅವಳು ತಲೆನೋವು ಅಂತ ಮಲಗಿದ್ದಾಳೆ ಅತ್ತೆ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅವ್ರಿಗೂ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿಯವರು ಕೂಡ ಬರ್ತಾರೆ. ಆಗ ಮನೋಜ್ ಮತ್ತು ರೋಹಿಣಿ ಕೂಡ ಅಲ್ಲಿಗೆ ಬರ್ತಾರೆ. ಶ್ರುತಿ ಮತ್ತು ರವಿ ಕೂಡ ಅಲ್ಲಿಗೆ ಎಲ್ಲರೂ ಬಂದು ಸೇರ್ತಾರೆ. ಆಗ ಈ ಥರ meena ಅವರು ಕಾಣಿಸ್ತಿಲ್ಲ ಅಂತ ಹೇಳಿದ ತಕ್ಷಣ, ಈಗೇನಪ್ಪ ನಿನ್ನ ಹೆಂಡ್ತಿನ ಹುಡ್ಕೋದಕ್ಕೆ ನಾನು ಸಹಾಯ ಮಾಡಬೇಕು ಈ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾರೆ. ಪೌಡ್ರಮ್ಮಗ ನಿನ್ನನ್ನು ಬಿಟ್ಟೋಗ್ಬಿಟ್ಟಿದ್ದಲ್ಲ, ಅವಾಗ ಎಷ್ಟೋ ಸಹಾಯ ಮಾಡಿದ್ದೀನೋ ನಾನು ಅಂತ ಹೇಳ್ತಾರೆ. ಈಗೇನು ನಾನು ಬರಬೇಕಾ ಅಂತಂದರೆ ಏನು ಬರಬೇಡ ನೀನು ಅಂತ ಹೇಳ್ತಾರೆ. ಅಷ್ಟರಲ್ಲಿ ರವಿ ಶ್ರುತಿ ಕೂಡ ನಾವು ನೋಡ್ತೀವಿ, ಎಲ್ಲೋಗಿದ್ದಾರೆ ಅಂತ ನಾವು ನೋಡೋಣ ನಡಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಡ್ತಾರೆ. ಹಾಗೆ ಇವರು ಸೂರ್ಯ ಅವರು ಕೂಡ ನಾನು ನೋಡ್ಕೊಂಬರ್ತೀನಿ, ಹೂ ಕೊಡೋ ಜಾಗದಲ್ಲಿ ಹೋಗ್ಬಿಟ್ಟು ನಾನು ನೋಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಅವರು ಕೂಡ ಹೊರಡ್ತಾರೆ. ಅಲ್ಲಿ meena ಅವರು ಚಳಿಯಿಂದ ತುಂಬ ಒದ್ದಾಡ್ತಾ ಇರ್ತಾರೆ. ಟಾರ್ಪಲ್ ತೊಗೊಂಡು ಎಷ್ಟೇ ಒತ್ಕೊಂಡ್ರು ಅವ್ರಿಗೆ ಚಳಿ ಕಡಿಮೆ ಆಗಲ್ಲ. ಕೈಗೆಲ್ಲ ಬ್ಯಾಂಡೇಜ್ ಎಲ್ಲ ಸುತ್ಕೊತಾ ಇರ್ತಾರೆ. ಆಗ ರವಿ ಮತ್ತು ಶ್ರುತಿಯವರು ಕೂಡ meena ಅವ್ರನ್ನ ಹುಡುಕ್ತಾ ಇರ್ತಾರೆ. ರವಿ ಅವರು ಇವರು ಸೂರ್ಯ ಅವರು ಕೂಡ ಅವ್ರ ಫ್ರೆಂಡ್ನ ಕರ್ಕೊಂಡು ಹೋಗಿ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಕಾಲ್ ಮಾಡಿ ಕೇಳ್ತಾರೆ, ಏನಾದರೂ ಗೊತ್ತಾಯ್ತಾ ಅಂತ. ಇಲ್ಲ ಅಪ್ಪಾಜಿ ಗೊತ್ತಾಗಿಲ್ಲ ಅಂತ ಇನ್ನೂ ಹೇಳ್ತಾ ಇರ್ತಾರೆ. ಓಕೆ ಫ್ರೆಂಡ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ತುಂಬ thanks. Okay friends, thank you.